Thiruchitrambalam. Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಮತ್ತೇನು ರವಿ, ಏನು ಹೇಳಲಿಕ್ಕೆ ಹೇಳು.
ಎಲ್ಲ ಒಳ್ಳೆಯದು ಗುರುದೇವ. ಈಗಿನ ಪ್ರಪಂಚದಲ್ಲಿ ಗುರುದೇವ, ಮನುಷ್ಯ ಅಂತರಾತ್ಮ ಶುದ್ಧಿಗಿಂತ ಬಾಹ್ಯ ಬೇರೆ ಜನಗಳಿಗೆ ಬಾಹ್ಯ ಇದಕ್ಕೆ ಜಾಸ್ತಿ ಬೆಲೆ ಕೊಡ್ತಾರೆ.
ಮಾಯೆ ಅಲ್ವಾ, ಸತ್ಯ ಅಲ್ವಾ ಅದು?
ಮಾಯೆ. ಮಾಯೆ.
ಅದನ್ನು ದಾಟಿದರೆ ತಾನೆ ಎಲ್ಲವನ್ನು ದಾಟಲಿಕ್ಕೆ ಆಗುದು, ಅದನ್ನು ಅನುಭವಿಸಿದರೆ ತಾನೆ ಎಲ್ಲವನ್ನು ಅನುಭವಿಸ್ಲಿಕ್ಕೆ ಆಗುದು. ಇಲ್ಲರೆ ಹೇಗೆ ಅನುಭವಿಸುವುದು? ಎಲ್ಲ ಗೊತ್ತಾಗಬೇಕಲ್ಲ, ಒಳ್ಳೆಯದು ಕೆಟ್ಟದು, ಯಾರ್ಯಾರು ಹೇಗೆ, ಯಾವ್ಯಾವ ವ್ಯಕ್ತಿಗಳು ಹೇಗೆ, ಯಾವ ವಸ್ತುಗಳು ಹೇಗೆ, ಯಾವ ವಸ್ತುಗಳಿಂದ ಏನೆಲ್ಲ ತೊಂದರೆಗಳು ಬರ್ತದೆ ಅಂತೇಳಿ ತಿಳಿಬೇಕು ಮೊದಲು. ತಿಳಿದು ಅದನ್ನು ಕಲಿತ ನಂತರ ಅದನ್ನು ಬಿಟ್ಟರೆ ಸರಿಯಾದ ಸ್ಥಿತಿ ಅಂತ ಹೇಳುದು ಅಲ್ವಾ?
ಹೌದು ಹೌದು.
ಹಾಗೆ ಪ್ರಪಂಚವೇ ಇರುವುದು ನಮ್ಮ ಒಂದು ಸಂತೋಷಕ್ಕೆ ಬೇಕಾಗಿ ತಿಳ್ಕೊಳ್ಬೇಕು ನಾವು.
ಹಾಂ.
ಅರ್ಥ ಆಯ್ತಲ್ವ? ಎಷ್ಟು ಸಮಯ ಸಂತೋಷ ಅನುಭವಿಸ್ಲಿಕ್ಕಾಗ್ತದೆ ಅಷ್ಟು ಸಮಯ ಸಂತೋಷದಿಂದ ಇರಲಿಕ್ಕೆ ಕಲಿಬೇಕು. ಏನು ನಾವು ತಗೊಂಡು ಹೋಗುವುದಿಲ್ಲಲ್ಲ, ಎಲ್ಲ ಬಿಟ್ಟು ತಾನೇ ಹೋಗುದು. ಆಗ ನಾವು ಸಂತೋಷವಾಗಿ ಎಲ್ಲವನ್ನು ಸ್ವೀಕಾರ ಮಾಡಿ ಜೀವನವನ್ನು ಸಂತೋಷವಾಗಿ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡಬೇಕು. ಆ ಸಂತೋಷದಲ್ಲಿ ಹೊರಗಿನ ಸಂತೋಷ ಸಾಕು ಅಂತ ಆಗುವಾಗ, ಅರ್ಥ ಆಯ್ತಲ್ಲ, ಬಹಿರಂಗದ ವಿಚಾರಗಳು, ಪ್ರಪಂಚದ ವಿಷಯ ಸುಖಗಳು ಸಾಕು ಅಂತ ಆಗಬೇಕು. ಅದು ಸಾಕು ಅಂತ ಆಗಬೇಕು ಅಂತೇಳಿಯೇ ಭಗವಂತ ಸೃಷ್ಟಿ ಮಾಡಿದಂಥ ವಿಚಾರ ಮಾಯಿ. ಅದು ನಿಮಗೆ ಬೇಡಪ್ಪ, ಇದು ಸತ್ಯ ಅಲ್ಲ. ನಿಮಗೆ ಆ ದಾರಿ ಹೋಗಬೇಕಾದ್ರೆ ನೀವು ಇದನ್ನು ನೋಡಲೇಬೇಕು, ಈ ದಾರಿಯಲ್ಲಿ ಹೋಗಲೇಬೇಕು, ಈ ದಾರಿಯಲ್ಲಿ ಹೋಗಿ ಮತ್ತೆ ಈ ದಾರಿಗೆ ಬನ್ನಿ ಅಂತೇಳಿ. ಈ ದಾರಿಗೆ ಬಂದ ನಂತರ ಪುನಃ ಅಲ್ಲಿ ಆಸೆಗಳು ಸೃಷ್ಟಿಯಾದರೆ ಏನು ಮಾಡಲಿಕ್ಕಾಗೋದಿಲ್ಲ, ಏನು ಮಾಡಲಿಕ್ಕಾಗೋದಿಲ್ಲ, ಯಾರಿಂದಲೂ ಏನು ಮಾಡಲಿಕ್ಕಾಗೋದಿಲ್ಲ. ಎಲ್ಲ ಒಂದು ಕ್ಷಣದ ಸುಖ ಅಂತ ಹೇಳೋದು ಪ್ರತಿಯೊಂದು ವಿಚಾರದಲ್ಲಿ ಕೂಡ ಅಲ್ವಾ?
ಹ್ಞೂ.
ಪರ್ಮನೆಂಟ್ ಒಂದು ಸಂತೋಷ ಅಂತೇಳಿ ಎಲ್ಲಿಯೂ ಇಲ್ಲ. ಆ ಪರ್ಮನೆಂಟ್ ಸಂತೋಷ ಅಂತ ಇರೋದು ನಮ್ಮ ಒಳಗೆ, ಅದು ನಮಗೆ ಮಾತ್ರ ಸ್ವಂತ. ಈ ಬಹಿರಂಗದ ಸಂತೋಷಕ್ಕೆ ಎಲ್ಲರೂ ಬೇಕು, ಅರ್ಥ ಆಯ್ತಲ್ಲ? ಫ್ರೆಂಡ್ಸು ಬೇಕು, ಹೆಂಡತಿ ಬೇಕು, ಮಕ್ಕಳು ಬೇಕು, ಲವರ್ಸು ಬೇಕು, ಎಲ್ಲರೂ ಬೇಕು.
ಹ್ಞೂ.
ಯಾವುದಕ್ಕೆ? ಹೊರಗಿನ ಈ ಸಂತೋಷಕ್ಕೆ, ಸುಖಗಳಿಗೆ. ಆದರೆ ಹೊರಗಿನ ಸಂತೋಷದಲ್ಲೇ ಪಾಠ ಕಲಿಯುವುದು.
ಹ್ಞೂ.
ಈ ಪಾಠ ಕಲಿತು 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 ಒಳಮುಖ ಆಗಬೇಕು.
ಹೌದು.
ಆ ಪಾಠ ಕಲಿಯದೆ ಒಳಮುಖ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆಲ್ಲ ದೈವ ಇಚ್ಛೆಯಂತೆ ನಡೆಯುವುದು, ಪ್ರತಿಯೊಂದು ವಿಚಾರವು ಅವನ ಇಚ್ಛೆಯಂತೆ ನಡೆಯುವುದು. ಹಾಗೆ ಅಂತೇಳಿ ಹೊರಗಿನ ಪ್ರಪಂಚವನ್ನು ಬಿಟ್ಟು ಬದುಕಲಿಕ್ಕೂ ಆಗುವುದಿಲ್ಲ.
ಹ್ಞೂ.
ಆ ಪ್ರಪಂಚದಲ್ಲಿ ಇದ್ದುಕೊಂಡೇ ಸಾಧಿಸಬೇಕು. ಆ ಪಾಠ ಕಲಿತೇ ನಮ್ಮ ಒಳಗಿನ ಪಾಠ ಏನು ಅಂತೇಳಿ ನಾವು ಕಲಿಬೇಕು ಅಂತ ಹೇಳೋದು. ಆದ ಕಾರಣ ಎಲ್ಲ ಭಗವಂತನ ಇಚ್ಛೆ, ಅವರವರು ಏನೇನು ಮಾಡಬೇಕು, ಯಾವ್ಯಾವ ರೀತಿಯಲ್ಲಿ ಇರಬೇಕು ಅಂತೇಳಿ ಅವರವರಿಗೆ ಗೊತ್ತುಂಟು.
ಹ್ಮ್.
ಯಾರಿಗೂ ಇಲ್ಲಿ ಈಗ ಜ್ಞಾನದ ಕೊರತೆ ಇಲ್ಲ. ಎಲ್ಲರ ಹತ್ರವೂ ಎಕ್ಸ್ಟ್ರೀಮ್ ಲೆವೆಲ್ ಜ್ಞಾನ ಉಂಟು, ಪ್ರತಿಯೊಬ್ಬನ ಹತ್ರವೂ.
ಹ್ಮ್.
ಯಾಕೆಂದರೆ ಜ್ಞಾನವನ್ನು ಆ ನಮೂನೆ ಈಗ ಹಂಚುತ್ತಾ ಇದ್ದಾರೆ, ಯಾವುದೋ ಒಂದು ರೀತಿಯಲ್ಲಿ ಹೋಗಲಿ ಅಂತೇಳಿ ಅಲ್ವಾ? ಅದು ಭಗವಂತನ ಇಚ್ಛೆ ಅಂತ ಹೇಳೋದು. ಇವತ್ತು ಸೈನ್ಸ್ ಎಷ್ಟು ವೇಗವಾಗಿ ಬೆಳೀತದೋ ಅದರ 10 ಪಟ್ಟು ಹೆಚ್ಚಾಗಿ, ಇಲ್ಲ 100 ಪಟ್ಟು ಹೆಚ್ಚಾಗಿ ಆಧ್ಯಾತ್ಮಿಕ ಬೆಳೀತಾನೇ ಉಂಟು. ಇವತ್ತು ಎಲ್ಲಿ ನೋಡಿದರೂ, ಯಾವ ಮನೆಯಲ್ಲಿ ನೋಡಿದರೂ ಸ್ಪಿರಿಚುವಲ್ನವರು ಇದ್ದೇ ಇದ್ದಾರೆ.
ಹ್ಮ್.
ಇವತ್ತಿನ ಸ್ಥಿತಿ ಹೇಳುದು. ಕಾರಣ ಏನು? ಎಲ್ಲರಿಗೂ ಅರ್ಥ ಆಗ್ತಾ ಉಂಟು, ಇದು ಏನು ಮಾಡಿದರೂ ಆಗುವುದಿಲ್ಲ ಅಂತೇಳಿ. ಕೊನೆಗೆ ಶರಣಾಗತಿ ಆಗಲೇಬೇಕು, ಎಲ್ಲೇ ಒಂದು ಕಡೆ ತಲೆ ತಗ್ಗಿಸಿ ಆಗಲೇಬೇಕು. ಈ ಜೀವನದಲ್ಲಿ ಯಾರಿಗಾದರೂ ಒಬ್ಬರಿಗೆ ಸರೆಂಡರ್ ಆಗಲೇಬೇಕು.
ಹಾಂ.
ಆ ಕೊನೆಗೆ ಸರೆಂಡರ್ ಆಗೋದು, ಸರೆಂಡರ್ ಆಗೋದು, ಸರೆಂಡರ್ ಆಗೋದು ಅಂತ ಹೇಳಿ ಸರೆಂಡರ್ ಆಗೋದು ಎಲ್ಲಿ ಗೊತ್ತುಂಟ? ಒಂದು ಗುರುವಿನ ಹತ್ರ. ಫೈನಲಿಗೆ ಬಂದು ಸಾಕು ಅಂತೇಳಿ ನಿಲ್ತಾರೆ. ಆ ಗುರು ಸ್ವೀಕಾರ ಮಾಡುವಾಗ ಇವನಿಗೆ ಸಾಕಾಗಿದ ಅಂತ ನೋಡಿ ಸ್ವೀಕಾರ ಮಾಡ್ತಾರೆ.
ಹ್ಮ್.
ಪುನಃ ಇವನಿಗೆ ಇಲ್ಲಿ ಬೇಕು ಅಂತಾದರೆ ನನ್ನಿಂದ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಬಿಟ್ಟು ಬಾ, ಎಲ್ಲವನ್ನು ಅನುಭವಿಸು ಬಾ, ನಿನ್ನ ಆಸೆನೆಲ್ಲ ಮುಗಿಸು. ಆಸೆನೆಲ್ಲ ಮುಗಿಸಿ ಯಾವಾಗ ನಿನ್ನ ಒಳಗೆ ಎಲ್ಲ ವಿಷಯಗಳೆಲ್ಲ ಕಡಿಮೆ ಆಗ್ತಾ ಬರ್ತದೆ, ಶಾಂತ ಆಗ್ತಾ ಬರ್ತದೆ ಒಳಗಿನ ಎಲ್ಲ ವಿಚಾರಗಳು, ಆಗ ಒಂದು ಒಳ್ಳೆಯ ಒಂದು ಸ್ಥಿತಿ ಸಿಗಬಹುದು.
ಹಾಂ.
ಅರ್ಥ ಆಯ್ತಾ?
ಅರ್ಥ ಆಯ್ತು.
ಸಮುದ್ರದ ನೀರು ಎಷ್ಟೋ ಉಂಟು, ಆದರೆ ಕುಡಿಲಿಕ್ಕೆ ಆಗುವುದಿಲ್ಲ.
ಹೌದು.
ಆದರೆ ಸಿಹಿ ನೀರು, ಒಂದು ಬಾವಿಯಲ್ಲಿದ್ದ ನೀರು, ಅದೊಂದು ಗ್ಲಾಸು ನಮ್ಮ ದಾಹವನ್ನು ತೀರಿಸ್ತದೆ ಅಲ್ವಾ?
ಹೌದು.
ನಮ್ಮ ದಾಹವನ್ನು ಒಂದು ಗ್ಲಾಸು ಸಿಹಿ ನೀರು ತೀರಿಸ್ತದೆ ಅಂತ ಹೇಳಿದರೆ, ಅಷ್ಟು ನೀರಿದ್ದು ಅದು ಪ್ರಯೋಜನಕ್ಕೆ ಬರುವುದಿಲ್ಲ ಅಂತ ಹೇಳಿದರೆ ಅದು ಪ್ರಪಂಚ ಅಂತ ಹೇಳೋದು.
ಪ್ರಪಂಚ.
ಎಲ್ಲ ಉಂಟು, ಅದು ಪ್ರಯೋಜನಕ್ಕೆ ಬರುವುದಿಲ್ಲ.
ಹಾಂ.
ಆದರೆ ಬಾವಿ ನೀರು ಪ್ರಯೋಜನಕ್ಕೆ ಬರ್ತದೆ ಅಲ್ವಾ?
ಹೌದು.
ನದಿ ನೀರು ಪ್ರಯೋಜನಕ್ಕೆ ಬರ್ತದೆ. ಒಳ್ಳೆಯ ಸ್ಥಿತಿ ಅದು, ಸತ್ಯದ ಸ್ಥಿತಿ.
ಹಾಂ.
ಅದನ್ನು ತಿಳಿದರೆ ಈ ಉಪ್ಪು ನೀರನ್ನೆಲ್ಲ ಬಿಡ್ತಾರೆ. ಉಪ್ಪು ಅಂದರೆ ರುಚಿ, ಆಸೆ, ಸೃಷ್ಟಿ, ಇನ್ನು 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 ಬೇಕು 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 ಅಂತ ಹೇಳೋದು ಉಪ್ಪಿನ ಸ್ಥಿತಿ.
ಆಸೆ.
ಅರ್ಥ ಆಯ್ತಲ್ವ?
ಹೌದು.
ಹಬ್ಬ ಸಾಕು ಅಂತ ಹೇಳೋದು ಉಂಟಲ್ವ, ಸಿಹಿ ನೀರಿನ ಸ್ಥಿತಿ. ಸಮುದ್ರ ಜೋರು ಎಂಥದ್ದು ಅದಕ್ಕೆ ಅಂತ ಹೇಳೋದು ಸೌಂಡ್ ಅಲ್ವಾ, ಅಲೆಗಳು, ಆರ್ಭಟ, ಅರ್ಥ ಆಯ್ತಲ್ವ? ಆರ್ಭಟಿಸ್ತಾನೇ ಇರ್ತದೆ. ಯಾವಾಗ ನೋಡಿದ್ರೆ ಅದು ಏನೋ ಒಂದು ವಿಷಯನ ಮಾಡ್ತಾನೆ ಇರ್ತದೆ ಸಮುದ್ರ. ಆದರೆ ಸಿಹಿ ನೀರಾಗಲ್ಲ, ಶಾಂತವಾಗಿರ್ತದೆ, ಅದರ ಪಾಡಿಗೆ ಅದಿರ್ತದೆ. ಅದೆಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಫಿಲ್ಟರ್ ಆಗ್ತಾ ಇರ್ತದೆ, ಭೂಮಿಯಿಂದಲೇ ಶುದ್ಧ ಆಗ್ತಾ ಹೋಗ್ತಾನೇ ಇರ್ತದೆ. ಆ ರೀತಿ ಆಗಬೇಕು ಅಂತೇಳಿದರೆ ಈ ಹೊರಗಿನೆಲ್ಲ ವಿಚಾರಗಳನ್ನು ಬಿಟ್ಟು ಬಾವಿಯ ಒಳಗೆ ನೀರು ಹೇಗೆ ಉಂಟು ಅಷ್ಟು ಒಳಗೆ ನಾವು ಇಳಿಬೇಕು. ಇಳಿಯುವಾಗ ಒಳ್ಳೆಯ ಒಂದು ಶಾಂತವಾದ ಸ್ಥಿತಿ ಸಿಗ್ತದೆ. ಆ ಶಾಂತವಾದ ಸ್ಥಿತಿ ಸಿಗಲಿಕ್ಕೆ ಬೇಕಾಗಿ ಮನುಷ್ಯನ ಜನ್ಮ, ಬೇರೆ ಯಾವುದಕ್ಕೂ ಅಲ್ಲ. ನಮ್ಮ ಒಳಗೆ ನಾವು ಶಾಂತ ಆಗಬೇಕು. ನಮ್ಮ ಒಳಗಿರುವ ಈ ಮೃಗಗಳುಂಟಲ್ವ, ಅದು ಯಾವ ಯಾವ ರೀತಿಯಲ್ಲಿ ಬೇಟೆ ಆಡ್ತಾ ಇರ್ತದೆ. ಕಣ್ಣಿನಲ್ಲಿ ಒಂದು ರೀತಿ ಬೇಟೆ ಆಡ್ತದೆ, ಕಿವಿಯಲ್ಲಿ ಒಂದು ರೀತಿ ಬೇಟೆ ಆಡ್ತದೆ, ನಾಲಿಗೆಯಲ್ಲಿ ಒಂದು ರೀತಿ ಬೇಟೆ ಆಡ್ತದೆ, ರೂಪದಲ್ಲಿ ಒಂದು ರೀತಿ ಬೇಟೆ ಆಡುತ್ತದೆ, ಸಾವಿರ ರೀತಿಯಲ್ಲಿ ಬೇಟೆ ಆಡ್ತದೆ ನಮ್ಮ ಒಳಗಿರುವ ಗುಣಗಳು. ಈ ಬೇಟೆಯನ್ನು ನಿಲ್ಲಿಸುವುದು ಉಂಟಲ್ವ, ಇದಕ್ಕೆ ಸಾಧನೆ ಅಂತ ಹೇಳೋದು. ಆ ನಿಲ್ಲಿಸಬೇಕು ಅಂತೇಳಿದರೆ ಬೇಟೆ ಆಡಲಿಕ್ಕೆ ಗೊತ್ತಿರಬೇಕು, ಬೇಟೆ ಅಂದರೆ ಏನು ಅಂತ ತಿಳಿದಿರಬೇಕು. ಏನೆಲ್ಲ ಆಗ್ತದೆ ಕಾಡಿನೊಳಗೆ ಹೋದರೆ, ಹೋದವರು ಪುನಃ ಬರ್ತೇವ ಇಲ್ವಾ ಗೊತ್ತಿಲ್ಲ. ಇದನ್ನು ಶಾಂತ ಸ್ಥಿತಿಗೆ ತಂದು ನಿಲ್ಲಿಸುವುದು. ಮನುಷ್ಯನ ದೇಹದಲ್ಲಿ ಬೇಟೆಯಾಡುವ ರೀತಿ ಒಂದು, ನಿಜವಾಗಿ ಬೇಟೆಯಾಡುವ ರೀತಿ ಇನ್ನೊಂದು. ಆದರೆ ಮನುಷ್ಯ ಬೇಟೆಯಾಡೋದು ಅವನ ಸ್ಥಿತಿಯಲ್ಲಿ ಅವನು ಬೇಟೆಯಾಡ್ತಾನೆ ಇರ್ತಾನೆ. ಅರ್ಥ ಆಯ್ತಾ? ಈ ಬೇಟೆಯನ್ನು ಬಿಟ್ಟು ಬೆಟ್ಟವನ್ನು ನೋಡಿದರೆ ಒಳ್ಳೆಯದು ಅಂತ ಹೇಳೋದು. ಒಂದು ಬೆಟ್ಟದ ತುದಿಯನ್ನು ನೋಡಿದರೆ, ಬೆಟ್ಟದ ತಪ್ಪಲನ್ನು ನೋಡಿದರೆ, ಒಂದು ಗುಹೆಯನ್ನು ನೋಡಿದರೆ ಈ ಬೇಟೆಲ್ಲ ನಿಂತು ಹೋಗ್ತದೆ ಅಂತ ಹೇಳೋದು. ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.